2 ಫಾರಂ ಮೊಟ್ಟೆ ಕೋಳಿ ತಗೊಂಡಿದ್ದೀನಿ. ನೋಡಿ, ಇಲ್ಲಿ ಚರ್ಬಿ ಎಲ್ಲ ಎಷ್ಟು ಚೆನ್ನಾಗಿದೆ. ಇದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತೀನಿ. 3 kg chicken ಬಂದಿದೆ, 6 ಬೆಳ್ಳುಳ್ಳಿ, 2 ಟೊಮೊಟೊ, 3 ಈರುಳ್ಳಿ, ಶುಂಠಿ ಒಂದು 3 ಇಂಚು ಶುಂಠಿ. ಇಷ್ಟು ತೊಳೆದು ಹೆಚ್ಚಿಟ್ಕೊಳ್ತೀನಿ. ಹೆಚ್ಚಿಟ್ಕೊಂಡಿರೋದು 3 ಈರುಳ್ಳಿ ಹೆಚ್ಚಿದ್ದೀನಿ. ಇದು ಬೆಳ್ಳುಳ್ಳಿ, 6 ಗೆಡ್ಡೆ ಬೆಳ್ಳುಳ್ಳಿ, 3 ಇಂಚು ಶುಂಠಿ. ಇದನ್ನು ಹುರ್ಕೊಳ್ಬೇಕು. ಇವಾಗ ಗ್ಯಾಸ್ ಆನ್ ಮಾಡ್ಕೊಂಡು ಸ್ವಲ್ಪ ಈರುಳ್ಳಿ ಎಲ್ಲ ಹುರ್ಕೊಳ್ಬೇಕು. ಎಣ್ಣೆ ಹಾಕ್ತಾಯಿದ್ದೀನಿ ಒಂದೆರಡು ಸ್ಪೂನು. 3 ಹೆಚ್ಚಿಟ್ಕೊಂಡಿದ್ದ ಈರುಳ್ಳಿನ ಇವಾಗ ಸ್ವಲ್ಪ ಹಂಗೆ ಡ್ರೈ ಮಾಡ್ಕೋಬೇಕು. ಸಾಂಬಾರು ಚೆನ್ನಾಗಿರುತ್ತೆ. ಸ್ವಲ್ಪ ಬಾಡಿಸ್ಕೊಂಡು ಅಡುಗೆ ಅರಶಿನ ಹಾಕ್ತಾಯಿದ್ದೀನಿ. 6 ಬೆಳ್ಳುಳ್ಳಿ, 3 ಇಂಚ್ ಶುಂಠಿ ಅದನ್ನು ಹಾಕ್ತಾಯಿದ್ದೀನಿ. ಇದು ಒಂದು ಕಟ್ಟು ಕೊತ್ತಂಬರಿ, ಸ್ವಲ್ಪ ಪುದೀನ ರುಬ್ಕೊಳ್ಳೋಕ್ಕೆ. 3 kg ಸಾಂಬಾರಿಗೆ ಮೊಟ್ಟೆ ಕೋಳಿದು ಒಂದು ಕಟ್ಟು ಕೊತ್ತಂಬರಿ, ಸ್ವಲ್ಪ ಪುದೀನ, ಇದಿಷ್ಟನ್ನು ಸ್ವಲ್ಪ ಬಾಡಿಸ್ಕೊಳ್ತೀನಿ. ಇದಾಗಿದೆ. ಇವಾಗ ರುಬ್ಕೊಳ್ಳೋಕೆ ಸ್ವಲ್ಪ ತಣ್ಣಗಾಗಿ ಬಿಡ್ತೀನಿ. ಗ್ಯಾಸ್ ಆಫ್ ಮಾಡ್ತೀನಿ ಇದನ್ನು. ರುಬ್ಕೊಳ್ಳೋಕ್ಕಿದು ಒಂದು ತೆಂಗಿನಕಾಯಿ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಗಸಗಸೆ, ಮೆಣಸು ಒಂದು ಸ್ಪೂನ್ ಮೆಣಸು, ಒಂದು 20 ಲವಂಗ, ಒಂದೊಂದು ಇಂಚು 3 ಇಂಚು ತಗೊಂಡಿದ್ದೀನಿ ಚಕ್ಕೆ.
ಇದನ್ನು ರುಬ್ಕೊಳ್ತೀನಿ, ಹಸಿರು ಪೇಸ್ಟಿಂದು ರುಬ್ತೀನಿ. 2 ಟೊಮೊಟೊ, ಖಾರದ ಪುಡಿ, ಧನಿಯಾ ಪುಡಿ ಇವಿಷ್ಟನ್ನು ಸಪ್ರೇಟ್ ರುಬ್ಕೊಳ್ತೀನಿ. ಕುಕ್ಕರ್ ಇಟ್ಟಿದ್ದೀನಿ, ಇವಾಗ ಎಣ್ಣೆ ಹಾಕ್ತಾಯಿದ್ದೀನಿ. ಒಂದು 3 ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಬಿಸಿ ಆಗಲಿ. ಸ್ವಲ್ಪ ಈರುಳ್ಳಿ, ಪುದೀನ, ಕೊತ್ತಂಬರಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಇವಾಗ ಎಣ್ಣೆ ಬಿಸಿಯಾಗಿದೆ, ಈರುಳ್ಳಿ ಹಾಕ್ತಾಯಿದ್ದೀನಿ. ಕೊತ್ತಂಬರಿ, ಪುದೀನ ಹಾಕ್ತಾ ತೊಳೆದಿಟ್ಕೊಂಡಿರೋದು ಚಿಕನ್ನು ಹಾಕ್ತಾಯಿದ್ದೀನಿ ಮೊಟ್ಟೆ ಕೋಳಿಗೆ. 2 ಕೋಳಿ ಕ್ಲೀನ್ ಮಾಡ್ಸ್ಕೊಂಬಂದಿರೋದು. 2 ಕೋಳಿಯಿಂದ 3 kg ಬಂದಿತ್ತು. ನೀರೆಲ್ಲ ಸ್ವಲ್ಪ ಬತ್ತಬೇಕು. ಇವಾಗ ಒಂದು ಸ್ವಲ್ಪ ಅಡುಗೆ ಅರಿಶಿನ ಹಾಕ್ತಾಯಿದ್ದೀನಿ. ಇವಾಗ ಒಂದಿಡಿ ಉಪ್ಪು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಉಪ್ಪು ಹಾಕಿದರೆ. ಗುರಾಡಬೇಕು ಈ ಥರ.
ಇವಾಗ ಒಂದು ಸಲ ಈ ಥರ ಮಿಕ್ಸ್ ಮಾಡಿ ಸ್ವಲ್ಪ ನೀರು ಬತ್ತಿದ್ದ ತಕ್ಷಣವೇ ಇದು ಖಾರ, ಟೊಮೊಟೊ, ಧನಿಯಾ ಪುಡಿ, ಒಂದು 3 ಸ್ಪೂನ್ ಖಾರದ ಪುಡಿ ಹಾಕಿ ರುಬ್ಬಿಟ್ಕೊಂಡಿರೋದು ಹಾಕ್ತಾಯಿದ್ದೀನಿ. ಇದು ಎಲ್ಲ ಹಿಂಗೆ ಮಿಕ್ಸ್ ಮಾಡಿ ಇದೆಲ್ಲ ಸ್ವಲ್ಪ ಖಾರ ಇಟ್ಕೊಳ್ಳೋ ತನಕ ಸ್ವಲ್ಪ ಬಾಯಿ ಮುಚ್ಚುತ್ತೀನಿ. ಇವಾಗ ತೆಗಿತಾ ಇದ್ದೀನಿ. ಖಾರದ್ದೆಲ್ಲ ಚೆನ್ನಾಗಿ ಹಿಡಿತಾ ಇದೆ ನೋಡ್ರಿ ಚಿಕನಿಗೆ. ಇದ್ರಾಗ ಒಂದು ಕಾಲು ಗಂಟೆ ಖಾರ ಹಾಕಿ ಬೇಯಿಸ್ಕೊಂಡು ಇವಾಗ ಈರುಳ್ಳಿ ಪೇಸ್ಟು, ಶುಂಠಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಪುದೀನ ಇಷ್ಟು ಇವಾಗ ಹಾಕ್ತಾ ಇದ್ದೀನಿ. ಉಪ್ಪೆಲ್ಲ ಹಾಕಿದ್ದೀನಿ. ಇದೆಲ್ಲ ಹೊಂದ್ಕೊಳ್ಬೇಕು, ಚಿಕನಿಗೆ ಹಿಡಿಬೇಕು. 10 ನಿಮಿಷ ಬಾಯಿ ಮುಚ್ಚುತ್ತಾ ಇದ್ದೀನಿ. ತೆಗಿತಾ ಇದ್ದೀನಿ. ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ಎಣ್ಣೆ ಎಲ್ಲ ಮೇಲೆ ಬಂದಿದೆ ನೋಡಿ. ಉಪ್ಪು ಖಾರ ಇವಾಗ ಚೆನ್ನಾಗಿ ಹಿಡಿಯುತ್ತೆ. ಇವಾಗ ಸ್ವಲ್ಪ ಕಾಯಿಸಿಟ್ಕೊಂಡಿರೋದು ಬಿಸಿನೀರು ಹಾಕ್ತೀನಿ ಇದಕ್ಕೆ. ಬಿಸಿನೀರು ಹಾಕಿ ಒಂದ್ಸಲ ಗೂರಾಡಿ ಇವಾಗ ಇದನ್ನು ಕ್ಲೋಸ್ ಮಾಡ್ತೀನಿ. ಇವಾಗ ವಿಷಲ್ ಹಾಕ್ತೀನಿ. ಇವಾಗ ಒಂದು ನಾಲ್ಕೈದು ವಿಷಲ್ ಕೂಗಬೇಕು, ಇಲ್ಲಾಂದರೆ ಬೇಯಲ್ಲ ಅದು ಫಾರಂ ಕೋಳಿ ಆಗಿರೋದ್ರಿಂದ. ವಿಷಲ್ ಆಗಿದೆ, ನಾಲ್ಕು ವಿಷಲ್ ಹೊಡ್ಸಿದ್ದೀನಿ, ತೆಗಿತಾ ಇದ್ದೀನಿ ಕುಕ್ಕರ್ನ. ಇವಾಗ ಮತ್ತೆ ಗ್ಯಾಸ್ ಆಫ್ ಮಾಡಿದ್ದೆ, ಆನ್ ಮಾಡ್ಕೊಳ್ತೀನಿ. ಇವಾಗ ಸ್ವಲ್ಪ ಕುದಿ ಬಂದಮೇಲೆ ಕಾಯಿಂದ ಹಾಕ್ತೀನಿ. ಕಾಯಿಂದ ಹಾಕಿರಲಿಲ್ಲ, ಬರೀ ಈರುಳ್ಳಿ, ಖಾರದ ಪುಡಿ, ಟೊಮೊಟೊ ಎಲ್ಲ ರುಬ್ಬಿ ಅದನ್ನು ಹಾಕಿದ್ದು. ಇವಾಗ ಕುದೀತಾ ಇದೆ, ಕಾಯಿಂದ ಹಾಕ್ತಾ ಇದ್ದೀನಿ ಮಸಾಲೆದು. ಕಾಯಿಂದಕ್ಕೆಲ್ಲ ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಮಾಡಿ ಹಾಕ್ತಾ ಇದ್ದೀನಿ. ನಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ನೀರು ಹಾಕೊಳ್ರಿ. ಫಾರಂ ಕೋಳಿ ಸಾಂಬಾರು ಒಂದು ಸ್ವಲ್ಪ ತೆಳುವಿದ್ರೆ ಚೆಂದ. ನಾ ಇಷ್ಟು ತೆಳುವು ಮಾಡ್ತಾಯಿದ್ದೀನಿ, ನಿಮಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಮಾಡ್ಕೊಳ್ರಿ. ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಇನ್ನೊಂದು ಸ್ವಲ್ಪ ಬೇಯಲಿ. ಕಾಯಿಂದೆಲ್ಲ ಹೊಂದ್ಕೊಳೋ ತನಕ, ಸ್ವಲ್ಪ ಕುದಿಯತ್ತ ತನಕ ಬಾಯಿ ಮುಚ್ಚುತ್ತೀನಿ. ತೆಗಿತಾ ಇದ್ದೀನಿ. ಸಾಂಬಾರಾಗಿದೆ, ಸಾಂಬಾರು ರೆಡಿಯಾಗಿದೆ. ಯಾವ ರೀತಿ ಬಂದಿದೆ ನೋಡಿರಿ. ಚಿಕನ್ ಎಲ್ಲ ಚೆನ್ನಾಗಿ ಬೆಂದಿದೆ. ಅರಬ್ಬಿ ಕೋಳಿ ಆಗೋ ಹೊತ್ತಿಗೆ ಎಷ್ಟು ಚೆನ್ನಾಗಿ ಬಂದಿದೆ, ಮೇಲೆಲ್ಲ ಎಷ್ಟು ಚೆನ್ನಾಗಿ ಬಂದಿದೆ. ನೀವೊಮ್ಮೆ ಟ್ರೈ ಮಾಡಿರಿ, ನಮ್ಮ ಚಾನಲಿಗೆ ಸಪೋರ್ಟ್ ಮಾಡಿರಿ.